ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ vaidyashreechannabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ bengaluru. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಅತ್ಯದ್ಭುತವಾದಂಥ ಆಯುರ್ವೇದದ ಮೂಲಿಕೆಯ ಬಗ್ಗೆ ಮಾಹಿತಿಯನ್ನು ನೋಡೋಣ. ಅದು ಯಾವುದು ಅಂತ ಹೇಳಿದ್ರೆ Sogade Beru. ಸಾಮಾನ್ಯವಾಗಿ ಹೊಲಗದ್ದೆಗಳಲ್ಲಿ ನಮಗೆ ಸಿಗ್ತದೆ, ನೋಡಲಿಕ್ಕೆ ಹೊಲಗಳಲ್ಲಿ ಹೆಚ್ಚು ಬೆಳೆದಿರ್ತದೆ. ಈ ಸೊಗದೆ ಬೇರನ್ನು ಉಪಯೋಗಿಸೋದ್ರಿಂದ ಏನೆಲ್ಲ ಆರೋಗ್ಯದ ಲಾಭಗಳು ಸಿಗ್ತದೆ, ಹೇಗೆಲ್ಲ ಯಾವ ಯಾವ ರೋಗಕ್ಕೆ ಇದು ರಾಮಬಾಣವಾಗಿ ಕೆಲಸ ಮಾಡ್ತದೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಸೊಗದೆ ಬೇರನ್ನು ಸೌಂದರ್ಯವರ್ಧಕವಾಗಿ ಬಳಸಬಹುದು ಅನ್ನೋ ಒಂದು ವಿಷಯನ ನಾವು ತಿಳ್ಕೊಳ್ಬೇಕು. ಇದು ಏನು ಮಾಡ್ತದೆ ಅಂತ ಹೇಳಿದ್ರೆ ಮುಖದ ಸೌಂದರ್ಯವನ್ನು ಹೆಚ್ಚಿಸ್ತದೆ. ಇದನ್ನು ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ಏನಾಗ್ತದೆ, ಮುಖದ ಕಾಂತಿ ಹೆಚ್ಚಿಸ್ತದೆ. ಹೇಗೆ ಮಾಡೋದು? ಈ ಸೊಗದೆ ಬೇರಿನ ಪೌಡ್ರ್ ಸಿಗ್ತದೆ ಗಂದಿಗೆ ಅಂಗಡಿಯಲ್ಲಿ ಅಥವಾ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗ್ತದೆ. ಇನ್ನು ಬೇರು ಸಿಕ್ಕರು ಕೂಡ ತಂದು ತೇಯ್ದು ಉಪಯೋಗಿಸ್ಕೊಳ್ಬಹುದು. ಈ ಸೊಗದೆ ಬೇರಿನ ಒಂದು ಪೌಡರ್ ಜೊತೆ ಮುಲ್ತಾನ್ ಮೆಟ್ಟೆನ ಎರಡು ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಅದಕ್ಕೆ ಕೆನೆ ಬೆರೆಸಿ ಮುಖಕ್ಕೆ ಹಚ್ಚುವುದರಿಂದ ಏನಾಗ್ತದೆ, ಮುಖದ ಕಾಂತಿ ಹೆಚ್ಚಿಸ್ತದೆ. ಮುಖದಲ್ಲಿರುವಂತಹ ಡೆಡ್ ಸೆಲ್ಸ್ಗಳು ರಿಮೂವ್ ಆಗ್ತದೆ. ಮುಖದ ಒಂದು ಆ ಹೊಳಪೇನಿರ್ತದೆ, ಆ ಕಾಂತಿ ಏನಿರ್ತದೆ ಅದು ಹೆಚ್ಚಾಗ್ತಾ ಬರ್ತದೆ. ಹೀಗಾಗಿ ಈ ಸಹಜವಾಗಿ ಸೌಂದರ್ಯ ವೃದ್ಧಿ ಮಾಡ್ಕೊಳ್ಳುವಂಥ ಈ ಕ್ರೀಮು ಮತ್ತೊಂದು ಅದು ಇದು ಹಚ್ಕೊಳ್ಳೋದಕ್ಕಿಂತ ಈ ರೀತಿ ಆಯುರ್ವೇದದ ಒಂದು ಮೂಲಿಕೆಯಿಂದ ಉಪಯೋಗಿಸುವಂಥ ತಯಾರಿಸುವಂಥ ಸೌಂದರ್ಯವರ್ಧಕಗಳನ್ನು ಬಳಸೋದ್ರಿಂದ ಯಾವುದೇ ಅಡ್ಡ ಪರಿಣಾಮಗಳು ನಮಗೆ ಬೀರೋದಿಲ್ಲ. ಹೀಗಾಗಿ ಮುಖದ ಸೌಂದರ್ಯದ ಬಗ್ಗೆ ಹೆಚ್ಚು ಕಾಳಜಿ ಇರೋರು ನೀವೇನು ಮಾಡಬೇಕು, ಈ ಸೊಗದೆ ಬೇರಿನ ಒಂದು ಪೌಡ್ರ್ ಜೊತೆ ಪುಡಿ ಜೊತೆ ಒಂದು ಮುಲ್ತಾನ್ ಮಿಟ್ಟಿನ ಮಿಶ್ರಣ ಮಾಡಿ ಅದಕ್ಕೆ ಸೊಗದೆ ಬೇರಿನ ಒಂದು ಪುಡಿ ಮತ್ತು ಮುಲ್ತಾನ್ ಮುಟ್ಟಿ ಅದರ ಜೊತೆ ನೀವೇನು ಮಾಡಬೇಕು, ಕೆನೆಯನ್ನು ಬೆರೆಸಿ ಮುಖಕ್ಕೆ ಹಚ್ಚೋದ್ರಿಂದ ನಿಮ್ಮ ಈ ಸಮಸ್ಯೆ ಕಡಿಮೆ ಆಗ್ತದೆ. ಈ ಡ್ರೈ ಸ್ಕಿನ್ ಸಮಸ್ಯೆ ಆಗಿರ್ಬೋದು, ಮುಖದ ಮೇಲೆ ಹೊಟ್ಟೊಟ್ಟಾಗಿ ಕಾಣಿಸ್ತಾ ಇರ್ತದೆ, ಅಂಥ ಸಮಸ್ಯೆ ಇರುವವರು ಈ ಪ್ಯಾಕನ್ನು ನೀವು ರೂಢಿ ಮಾಡ್ಕೋಬೋದು ಅಥವಾ ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಬಹುದು. ಇದಾದ್ಮೇಲೆ ಆಗ್ತದೆ, ಹೆಣ್ಣು ಮಕ್ಕಳಲ್ಲಿ ಈ ಹಾರ್ಮೋನುಗಳ ವ್ಯತ್ಯಾಸದಿಂದ ಈ ಋತು ಸಮಸ್ಯೆ ಬರ್ತಾ ಇರ್ತದೆ. ಋತುವಿನಲ್ಲಿ ಸಮಸ್ಯೆ ಆಗುವಂಥದ್ದು, PCOD problem ಬರುವಂಥದ್ದು, ಮುಟ್ಟು ಸರಿಯಾಗಿ ಆಗದೆ ಇರುವಂಥದ್ದು, ಸಮಯದ ಸರಿಯಾಗಿ ಆಗದೆ ಇರುವಂಥ ಸಮಸ್ಯೆಗಳು ನಾವು ನೋಡ್ತೀವಿ. ಇಂಥ ಸಮಸ್ಯೆ ಇರುವವರು ಮತ್ತು ಬಿಳಿ ಮುಟ್ಟಿನ ಸಮಸ್ಯೆ ಇರುವವರು, ತುಂಬ ಜನಕ್ಕೆ ಈ ಬಿಳಿ ಮುಟ್ಟಿನಿಂದ ಏನಾಗ್ತದೆ ಅಂತ ಹೇಳಿದ್ರೆ ದೇಹದ ಶಕ್ತಿ ಕುಂದುತ್ತದೆ. ಅವರಿಗೆ ಅಷ್ಟೊಂದು ದೈಹಿಕವಾಗಿ ಕೆಲಸ ಮಾಡಲಿಕ್ಕೆ ಸ್ಟ್ರೆಂತ್ ಇರೋದಿಲ್ಲ. ಯಾರಿಗೆ ಬಿಳಿ ಮುಟ್ಟು ಪದೇ ಪದೇ ಆಗ್ತದೆ ಅವರಲ್ಲಿ ದೇಹದ ಶಕ್ತಿ ಕ್ಷೀಣಿಸ್ತದೆ. ಹೀಗಾಗಿ ನೀವೇನು ಮಾಡಬೇಕು, ಈ ಋತುವಿನ ಸಮಸ್ಯೆ ಇರುವವರು, ಬಿಳಿ ಮುಟ್ಟಿನ ಸಮಸ್ಯೆ ಇರುವವರು ಸೊಗದೆ ಬೇರಿನ ಕಷಾಯವನ್ನು ಅಥವಾ ಒಂದು ಶರಬತ್ತನ್ನು ಮಾಡಿಕೊಂಡು ಕುಡಿಯೋದನ್ನು ರೂಢಿ ಮಾಡ್ಕೊಳ್ಬೇಕು.
ಸಂಧಿವಾತದ ಸಮಸ್ಯೆ ಇರುವವರು ಈ ವಾತ ವ್ಯಾಧಿಗಳನ್ನು ಕಡಿಮೆ ಮಾಡೋದ್ರಲ್ಲಿ Sogade Beru ಉತ್ತಮ ಒಂದು ಫಲಿತಾಂಶವನ್ನು ನೀಡುತ್ತದೆ. ಹೀಗಾಗಿ ಯಾರಿಗೆ ವಾತ ಸಂಬಂಧಿ ವ್ಯಾಧಿಗಳಿದೆ, ಅದರಲ್ಲೂ ಸಂಧಿವಾತ ಯಾರಿಗಿದೆ, ಅದರಲ್ಲೂ ರೊಮಟಾಯ್ಡ್ ಅರ್ಥ್ರೈಟಿಸ್ ಯಾರಿಗಿದೆ, ಅವರು ನೀವೇನು ಮಾಡಬೇಕು, ಸೊಗದೆ ಬೇರನ್ನು ಉಪಯೋಗಿಸೋದನ್ನು ರೂಢಿ ಮಾಡ್ಕೊಳ್ಬೇಕು. ಇನ್ನು constipation ಗೆ, malabaddate ಸಮಸ್ಯೆ ಇರುವವರು ಸೊಗದೆ ಬೇರಿನ ಕಷಾಯವನ್ನು ಬೆಳಗ್ಗೆ ಎದ್ದ ತಕ್ಷಣ ಸೇವಿಸೋದ್ರಿಂದ ಅಥವಾ ರಾತ್ರಿ ಮಲೋಕಿನ ಮುಂಚಿತವಾಗಿ ಏನಾದರೂ ಸೇವಿಸ್ಬೋದು. ಇದನ್ನು ಸೇವಿಸೋದ್ರಿಂದ ಏನಾಗ್ತದೆ, constipation ನ ಸಮಸ್ಯೆ ನಿವಾರಣೆ ಆಗ್ತದೆ, ಕರಳು ಸ್ವಚ್ಛಗೊಳ್ತದೆ. ಕರಳು ಸ್ವಚ್ಛಗೊಂಡ್ರೆ ಏನಾಗ್ತದೆ, ದೇಹಕ್ಕೆ ಸರಿಯಾಗಿ ಪೋಷಕ ತತ್ವಗಳು ದೇಹಕ್ಕೆ ಸೇರಿಕೊಳ್ತದೆ. ಹೀಗಾಗಿ ನಮ್ಮ ಈ ಅಜೀರ್ಣದ ಸಮಸ್ಯೆ, constipation ನ ಸಮಸ್ಯೆಯನ್ನು ಹೋಗಲಾಡಿಸ್ಲಿಕ್ಕೆ Sogade Beru ಕೂಡ ಒಂದು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತದೆ. ಇನ್ನು ರಕ್ತ ಶುದ್ಧೀಕರಣ ಮಾಡ್ತದೆ. ರಕ್ತ ಶುದ್ಧೀಕರಣ ಆಗದೇ ಇದ್ದರೆ ಏನಾಗ್ತದೆ, ರಕ್ತದಲ್ಲಿ ಬ್ಲಾಕೇಜ್, ನರಗಳಲ್ಲಿ ಬ್ಲಾಕೇಜ್ಗಳು ಶುರು ಆಗ್ತದೆ. ರಕ್ತ ಫಿಲ್ಟರ್ ಆಗಲಿಕ್ಕೆ ಸಹಾಯ ಮಾಡುವಂತಹ ಕಿಡ್ನಿಯ ಒಂದು ಸಮಸ್ಯೆ ಬರ್ತದೆ, ಹೃದಯಕ್ಕೆ ಸಮಸ್ಯೆ ಬರ್ತದೆ. ಈ ಬ್ಲಾಕೇಜ್ಗಳು ಆಗೋದ್ರಿಂದ ವೆಸಲ್ಸ್ಗಳಲ್ಲಿ ಸಮಸ್ಯೆಗಳು ಬರ್ತದೆ, ಬ್ಲಡ್ ವೆಸಲ್ಗಳಲ್ಲಿ. ಹೀಗಾಗಿ ಈ ಎಲ್ಲ ಸಮಸ್ಯೆಗೆ ಒಂದು ಉತ್ತಮವಾದ ಒಂದು ಫಲಿತಾಂಶ ಸಿಗಬೇಕು, ಹುಷಾರಾಗಬೇಕು ಅಂತ ಹೇಳಿದ್ರೆ ನೀವು ಸೊಗದೆ ಬೇರನ್ನು ಉಪಯೋಗಿಸೋದನ್ನ ರೂಢಿ ಮಾಡ್ಕೊಳ್ಬೇಕು. ಲಿವರ್ನ ಒಂದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಯಾರಿಗೆ ಲಿವರ್ ಸೊರಾಸಿಸ್ ಇದೆ, ಲಿವರ್ ಸ್ವೆಲ್ಲಿಂಗ್ ಬರ್ತಾ ಇದೆ, ಈ ರೀತಿ ಲಿವರ್ಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದವರು ಸೊಗದೆ ಬೇರನ್ನು ಉಪಯೋಗಿಸ್ತಾ ಬರಬೇಕು. ಇದೇನು ಮಾಡ್ತದೆ, ಲಿವರನ್ನು ಪ್ರೊಟೆಕ್ಟ್ ಮಾಡೋದ್ರ ಜೊತೆಗೆ ಲಿವರ್ ಡ್ಯಾಮೇಜ್ ಆಗಿದ್ದರೆ ಅದನ್ನು ರಿಪೇರ್ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಇನ್ನು ಇದರಲ್ಲಿ ಆ್ಯಂಟಿ ಕ್ಯಾನ್ಸರಸ್ ಪ್ರಾಪರ್ಟಿ ಇದೆ. ಆ್ಯಂಟಿ ಕ್ಯಾನ್ಸರಸ್ ಪ್ರಾಪರ್ಟಿ ಇದೆ ಅಂತ ಹೇಳಿದ್ರೆ ಏನು ಮಾಡ್ತದೆ, ದೇಹದಲ್ಲಿ ಕ್ಯಾನ್ಸರ್ ಸೆಲ್ಗಳ ಉತ್ಪಾದನೆಯನ್ನು ಕುಂಠಿತಗೊಳಿಸ್ತದೆ, ಅದರ ಒಂದು ಉತ್ಪಾದನೆಯನ್ನು ಒಂದು ಕಡಿಮೆ ಮಾಡ್ತದೆ. ಸೆಲ್ಗಳ ಒಂದು ಉತ್ಪಾದನೆ ದೇಹದಲ್ಲಿ ಕಡಿಮೆ ಆಗ್ತಾ ಬರ್ತದೆ. ಇದರಿಂದ ಏನಾಗ್ತದೆ, ಕ್ಯಾನ್ಸರ್ ರೋಗ ಏನು ಆಗ್ತದೆ, ಮುಂದೂಡ್ತದೆ. ಅಂದರೆ ಕ್ಯಾನ್ಸರ್ ರೋಗವನ್ನು ಆಯುರ್ವೇದದಲ್ಲಿ ಕಷ್ಟ ಸಾಧ್ಯ ಅಂತ ಹೇಳಲಾಗ್ತದೆ. ಫಸ್ಟ್ ಸೆಕೆಂಡ್ ಸ್ಟೇಜ್ ಇದ್ದರೆ ಗುಣ ಮಾಡ್ಬೋದು, ಇನ್ನು ಅದನ್ನು ಮಿಕ್ಕಿದ ಸ್ಟೇಜಿಗೆ ಬಂದರೆ ಅನ್ನೋದು ಕಷ್ಟ ಸಾಧ್ಯ ಅಂತ ಹೇಳಲಾಗ್ತದೆ. ಹೀಗಾಗಿ ಕೆಲವೊಂದು ಸಾರಿ ಅಸಾಧ್ಯವೂ ಕೂಡ ಹೌದು. ಹೀಗಾಗಿ ಕ್ಯಾನ್ಸರ್ ಸೆಲ್ಗಳ ಒಂದು ಉತ್ಪತ್ತಿಯನ್ನು ಇದು ಕಡಿಮೆ ಮಾಡೋದ್ರಲ್ಲಿ ಸಹಾಯ ಮಾಡೋದ್ರಿಂದ ಸಹಜವಾಗಿ ಸಾವನ್ನು ಮುಂದೂಡಬಹುದು. ಕ್ಯಾನ್ಸರ್ ರೋಗಿಗಳ ಒಂದಿಷ್ಟು ನೋವನ್ನು, ಅವರ ಒಂದು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ, ಅವರ ಆಯಸ್ಸನ್ನು ವೃದ್ಧಿಗೊಳಿಸ್ಲಿಕ್ಕೆ ಏನು ಮಾಡ್ತದೆ, ಇದು ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಹೀಗಾಗಿ ಆ್ಯಂಟಿ ಕ್ಯಾನ್ಸರಸ್ ಆಗಿ ಇದು ಕೆಲಸ ಮಾಡೋದ್ರಿಂದ, ಇದರ ಅಂಥ ಒಂದು ಅಂಶ ಇರೋದ್ರಿಂದ ಕ್ಯಾನ್ಸರ್ ರೋಗಿಗಳು ಕೂಡ ಈ ಸೊಗದೆ ಬೇರನ್ನು ಉಪಯೋಗಿಸ್ಕೋಬೋದು. ಇನ್ನು ಪಿತ್ತಜ ವ್ಯಾಧಿಗಳಿಗೆ, ಯಾವುದೇ ರೀತಿ ಪಿತ್ತ ವಿಕಾರಗಳಿಂದ ಬರುವಂತಹ ವ್ಯಾಧಿಗೆ ಈ Sogade Beru ಉತ್ತಮ ಔಷಧಿ. ಕಣ್ಣೂರಿ ಆಗಿರ್ಬೋದು, ಕಾಲೂರಿ ಆಗಿರ್ಬೋದು, ಈ ಪಿತ್ತಜ ವ್ಯಾಧಿಗಳಂದ್ರೆ ತುಂಬ ಕಾಯಿಲೆಗಳು ಬರ್ತದೆ. ಈ ಪಿತ್ತಜ ವ್ಯಾಧಿಗಳೆಲ್ಲದಕ್ಕೂ Sogade Beru ಒಳ್ಳೆ ರೀತಿ ಕೆಲಸ ಮಾಡ್ತದೆ. ಯಾಕೆಂದ್ರೆ ಒಳ್ಳೆ ಕೂಲೆಂಟಾಗಿ ಕೆಲಸ ಮಾಡ್ತದೆ, ದೇಹವನ್ನು ತಂಪು ಮಾಡುವಂಥ ಕ್ರಿಯೆಯನ್ನು ಮಾಡ್ತದೆ. ಹೀಗಾಗಿ ಯಾರಿಗಾದರೂ ಹೀಟ್ನ ಸಮಸ್ಯೆ ಇದ್ದರೆ, ಪಿತ್ತ ಹೆಚ್ಚಾಗಿದ್ದರೆ ಸೊಗದೆ ಬೇರಿನ ಶರಬತ್ತನ್ನು ಪ್ರತಿನಿತ್ಯ ನಿಯಮಿತ ಪ್ರಮಾಣದಲ್ಲಿ ಸೇವಿಸುವುದನ್ನು ರೂಢಿ ಇಟ್ಕೊಂಡ್ರೆ ವಾತ ಸಂಬಂಧಿ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಅದರ ಜೊತೆ ಪಿತ್ತ ಸಂಬಂಧಿ ಸಮಸ್ಯೆಗಳು ನಿವಾರಣೆಯಾಗಿ ದೇಹ ತಂಪಾಗಿರ್ತದೆ ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.